ಮಿತ್ರರಿಗೂ ಸ್ವಾಗತವನ್ನು ಕೋರ್ತೇನೆ. BBMP ಅರಣ್ಯ ಘಟಕ ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ 8 ವಲಯಗಳಲ್ಲೂ ಸಹ ಅರಣ್ಯ ಘಟಕ ಇದೆ. ಅದ್ರ ಮುಖ್ಯಸ್ಥ ಬಂದ್ಬಿಟ್ಟು ಅರಣ್ಯ ಸಂರಕ್ಷಣಾಧಿಕಾರಿ ಅಂದರೆ DCF BLG ಸ್ವಾಮಿಯವರು ಈ ಹಿಂದೆ ಏನು 2 ವರ್ಷಗಳಿಂದ ಅಲ್ಲಿ DCF ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರು ಸಂಪೂರ್ಣ ವಿಫಲರಾಗಿದ್ದಾರೆ.
ವಾರ್ಷಿಕೋತ್ಸವದ ಪ್ರಯುಕ್ತ ಜುಲೈ 28ರಿಂದ ಆಗಸ್ಟ್ 1ರವರೆಗೆ ವಿವಿಧ ಕಾರ್ಯಕ್ರಮಗಳು, ನಾಗರ ಪಂಚಮಿ ಪ್ರಯುಕ್ತ ವಿಶೇಷ ಪೂಜೆ, ಹುತ್ತಕ್ಕೆ ಹಾಲೆರೆದು ಪೂಜಿಸಿ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು.
ಅವರು ಬರೀ ಹಣ ಕೊಟ್ಟವ್ರಿಗೆ ಮಾತ್ರ ಮರ ತೆರವುಗೊಳಿಸ್ತಾ ಇದ್ದಾರೆ. ಹಣ ಕೊಟ್ಟಿಲ್ಲ ಅಂದರೆ ಅವ್ರು ಕೊಟ್ಟಂಥ ಕಂಪ್ಲೇಂಟ್ಗಳನ್ನ ತಗೊಂಡು ಕಸದ ಬುಟ್ಟಿಗೆ ಎಸ್ತಿದ್ದಾರೆ. ಸುಮಾರು 6 ತಿಂಗಳ ಹಿಂದೆ ಗಿರಿನಗರದಲ್ಲಿ ಅಕ್ಷಯ್ ಅನ್ನೋ ಕುಟುಂಬದವ್ರು ಬಂದು ಒಂದು ಲೆಟರ್ ಕೊಡ್ತಾರೆ, ನಮ್ಮ ಮನೆ ಹತ್ರ ಮರ ಇದು ಒಣಗೋಗ್ಬಿಟ್ಟಿದೆ, ಇದು ತೆರವು ಮಾಡಿಕೊಡಿ ಅಂತ ಅವ್ರು ಲೆಟರ್ ಕೊಟ್ಟರೆ ಅದನ್ನು ಕಸದ ಬುಟ್ಟಿ ಕೂಡ 2 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ.
ಈ ವೇಳೆ ಮಾತನಾಡಿದ ಸಂಸ್ಥಾಪಕರು ಹಾಗೂ ಧರ್ಮದರ್ಶಿಗಳಾದ ಆರ್. ಮೋಹನ್ ಮತ್ತು ಎಂ. ಅನಿತಾರವರು, ಈ ದೇವಾಲಯ ಬಹಳ ಹಳೆಯ ದೇವಾಲಯ.
ಅವ್ರಿಗೆ ಎಷ್ಟು ಹೇಳಿ 2 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ.
ಇಲ್ಲಿ ನಾಗಮ್ಮ ನೆಲೆಸಿ ಬಹಳ ಮಹತ್ವ ಪಡೆದುಕೊಂಡಿದೆ.
2 ಲಕ್ಷ ಅವ್ರ ಕೈಲಿ ಕೊಡೋಕ್ಕಾಗಲ್ಲ. ಅವಾಗ ಏನಾಯ್ತು, ಮಳೆ ಬಂತು, ಆ ಒಣಗಿರೋ ಮರ ಅವ್ರ ಮೇಲೆ ಬೀಳ್ತು, ಒಂದು ವಾರ ಹಾಸ್ಪಿಟ್ಲ್ ಇದ್ದು ಅಕ್ಷಯ್ ತೀರೋಗ್ಬಿಟ್ಟ.
ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸಿ ಒಳಿತು ಮಾಡಿರುವ ನಾಗಮ್ಮನನ್ನು ನಂಬಿ ಬರುವ ಭಕ್ತರು ದೇವರ ಅನುಗ್ರಹ ಪಡೆಯುತ್ತಾರೆ.
ಆ ತೀರೋದ್ಮೇಲೆ ಸರ್ಕಾರದಿಂದ ಪರಿಹಾರ ಅಂತ ಏನು ಕೊಟ್ಟಿಲ್ಲ.
ಈ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಪ್ರತಿನಿತ್ಯ ವಿಶೇಷ ಪೂಜೆ, ಹೋಮ, ಹವನ, ಅನ್ನದಾನ ಕಾರ್ಯಕ್ರಮ ನೆರವೇರಲಿದೆ ಎಂದು ತಿಳಿಸಿದರು.
ಆ ಅಕ್ಷಯ್ ಕುಟುಂಬಕ್ಕೆ ಕೇಳಕ್ ಹೋದ್ರೆ ಅವ್ರ ತಂದೆ ಇಲ್ಲ, ತಾಯಿ ಇಲ್ಲ, ಯಾರಿಲ್ಲ, ಯಾರು ಕೊಡೋಣ ಅಂತ ಹೇಳ್ತಾ ಇದ್ದಾರೆ. ಇದೇ ಥರ ಸುಮಾರು 1.5ರಿಂದ 2 ವರ್ಷಗಳ ಕಾಲದಲ್ಲಿ 8 ವಲಯಗಳಲ್ಲೂ 10ಕ್ಕೂ ಹೆಚ್ಚು ಜನ ಅಮಾಯಕರು ಸತ್ತಿದ್ದಾರೆ. ಇದಕ್ಕೆ ಯಾರು ಹೊಣೆ? ಮರಗಳ ವ್ಯವಸ್ಥಿತ ನಿರ್ವಹಣೆಯನ್ನು ಸರಿಯಾಗಿ ಮಾಡಿಸಿದ್ರೆ ಈ ರೀತಿಯ ಸಂಭವ ಜರುಗ್ತಾ ಇರಲಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ವತಿಯಿಂದ ಯಾರು ಪ್ರಾಣ ಕಳ್ಕೊಂಡಿದ್ದಾರೆ ಅವ್ರಿಗೆ, ಅವ್ರ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು, ಮತ್ತು ಅವ್ರ ಕುಟುಂಬದಲ್ಲೊಬ್ಬರಿಗೆ ಸರ್ಕಾರಿ ನೌಕರಿಯನ್ನು ಕೊಡಬೇಕು. ಮತ್ತು ಈ BLG ಸ್ವಾಮಿ ಏನಿದ್ದಾರೆ ಕಳ್ಳ, ಆ ಕಳ್ಳನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಅವನು ಇದು ಮಾತ್ರ ಅಲ್ಲ, ನಮ್ಮ ಮೆಟ್ರೋ ಯೋಜನೆ ನಡೀತಾ ಇದೆಯಲ್ಲ, ಅಲ್ಲಿ ಒಂದು ಕಾರ್ಯ ಇದೇನಂತಂದ್ರೆ, ಒಂದು ಮರ ತೆಗೆದ್ರೆ 150ರಿಂದ 200 ಗಿಡಗಳು ಹಾಕ್ಬೇಕು ಅಂತ ಅಂದ್ಬಿಟ್ಟು ಇವನು ನಾಮಕಾವಾಸ್ತೆ ಗಿಡ ಮಾಳ ಹಾಕಿದ್ರೆ 1,000 ಗಿಡ ಹಾಕಿದನ್ನ ಬಿಲ್ ಮಾಡ್ಕೊಂಡು ಕಳ್ ಬಿಲ್ ಮಾಡ್ಕೊಂಡಿದ್ದಾನೆ ಅಷ್ಟೇ ಹೊರತು, ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಅಂತ ಅಂದ್ಬಿಟ್ಟು ಬಿಲ್ ಮಾಡ್ಕೊಂಡಿದ್ದಾನೆ ಅಷ್ಟೇ ಹೊರತು ಯಾವುದೇ ರೀತಿ ಇದಾಗಿಲ್ಲ. ಆ ಯೋಜನೆಯಲ್ಲಿ ಯಾರು ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ ಅವ್ರ ಪರ ನಿಂತ್ಕೊಂಡು ಅವ್ರ ಹತ್ರ ದುಡ್ಡು ವಸೂಲಿ ಮಾಡಿಕೊಂಡು ಅವ್ರ ಹತ್ರ ಅವ್ರ ಜೊತೆಲಿ ಚೆನ್ನಾಗಿದ್ದು ಸಾಮಾನ್ಯ ಜನರನ್ನ ಕಡೆಗಣಿಸಿ ಸಾಮಾನ್ಯ ಜನರ ಮಾರಣಹೋಮ ನಡೆಸಿದ್ದಾನೆ. ಅದರಿಂದ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಇವತ್ತು ಒತ್ತಾಯ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ, ಕರ್ನಾಟಕ ಸರ್ವೋದಯ ಪಕ್ಷ, ರೈತ ಸಂಘ ಮತ್ತು ಅರಣ್ಯ ಪರಿಸರ ವೇದಿಕೆ, ಸಮತಾ ಸೈನಿಕ ದಳ ಎಲ್ಲ ಸಂಘಟನೆಗಳು ಒಕ್ಕೂಡಿ ನಾವಿವತ್ತು ಹೋರಾಟ ನಡೆಸ್ತಾ ಇದ್ದೀವಿ. ಈ ಹೋರಾಟದ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇರೋ ಸರ್ಕಾರಕ್ಕೊಂದೇ, ಆ BLG ಸ್ವಾಮಿಯನ್ನು ಅಮಾನತ್ ಮಾಡಬೇಕು, ಅಮಾನತ್ ಮಾಡಿ ಅವನ ಜೈಲಿಗೆ ಕಳಿಸ್ಬೇಕು. ಯಾರು ಸಂತ್ರಸ್ತಿದ್ದಾರೆ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು, ಒಂದು ಸರ್ಕಾರಿ ನೌಕರಿ ಕೊಡಬೇಕು ಅಂತ ಈ ಮೂಲಕ ನಾವು ಆಗ್ರಹಿಸ್ತಾ ಇದ್ದೀವಿ. ಅಮಾನತುಗೊಳಿಸಿ, ಅಮಾನತುಗೊಳಿಸಿ.